ಅವ ಮಾಡುವಾಗ ಏನ್ರ ಸ್ವಲ್ಪ ತ್ರಾಸ ಆತನ?
ಲೇ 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 ಬೇಬರ್ಸಿ, ಅವ ನನಗೇನು ಮಾಡೇ ಇಲ್ಲ.
ಮಾಡಲ್ಲ ಅಂತ ಸುಮ್ಮನೆ ಹೇಳ್ತೀನಿ ನೀನು. ಹಂಗ ಅದ ನಡಬರಕ ಅಗಸಾಗ ಅದ್ ಬಾಯಿ ಕಿಸ್ಕೊಂತ ಬಂದೆ ನೀನು.
ಮತ್ತ ತೆಕ್ಕಿ ಬಡದ ಸುಮ್ಮನ ನಿಂದಿರ್ಬೇಕನ ಮತ್ತ?
ತಕ್ಕಿ ಬಡ್ದ್ರಿ ಏನಾತು ಹೇಳ್ಬೇಕು, ಏನಾಗಿಲ್ಲ ನನಗ. ಏ ನನಗೇನಿಲ್ಲ, ನನ್ನ ಜಗಪತಿ ಮಗಳದಿನ, ನನ್ನ ಮುಟ್ಟ ಯಾರು ಧೈರ್ಯ ಇಲ್ಲ ಅಂತ ಹೇಳ್ಬೇಕಿಲ್ಲ ಊರಾನ ಮಂದಿಗೆ.
ಅವ ಏನು ಮಾಡೇ ಇಲ್ಲ ಆಳ್ ನನಗ, ನಾ ಹಂಗ ಸುಳ್ಳ ಹೇಳಿದ್ನೆ ಮುಟ್ಬಾರ್ದಂತ.
ಅವ್ಯಾಂಗ ಬಿಟ್ಟಾನ?
ಯಾಕ ಮನಸ್ಸಿನಾಗ ಕೆಟ್ಟ ವಿಚಾರ ಮಾಡ್ಕೊಂತ ಹೊಂಟ್ರಲ್ಲ? ಯಾರ್ದ ಬಡಬಕ್ರ ಮನಿ ಹೊಲ ಎತ್ತಾಕ ಪ್ಲಾನ್ ಹಾಕಾಕತ್ತಾರ ಏನು ಮತ್ತ?
ಲೇ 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 ಮಂಗ್ಯ, ನಾವ್ಯಾಕ್ ಬಡ್ರು ಮನಿ ಹೊಲ ಎತ್ತಾಕಕ್ ಹೋಗೋಣ? ನಾವ್ ಸ್ವಲ್ಪ ಬ್ಯಾರೆ ವಿಚಾರ ಮಾಡಾಕತ್ತಿದ್ದೆ.
ನಿಮ್ ವಿಚಾರ ನಮಗೇನ್ ಗೊತ್ತಿಲ್ಲ ಇಲ್ಲಿ ಜಗಪತಿ. ಎಲ್ಲ ಊರನ್ನು ಮಂದಿ ಎಲ್ಲ ಹೊಳಿ ಸುಣ್ಣ ಬಡಿಯಾಕ ಹೋಗ್ಲಿ, ನಾನು ನಮ್ಮೆಲ್ಲ ಆಟ ಚಂದಾಗಿರ್ಲಿ ಅನ್ನೋ ಮಂಗ್ಯಾನ ಮಕ್ಳಿದ್ರಿ ನೀವು.
ಲೇ ಕೆಸಬಾಯಿ, ಸ್ವಲ್ಪ ಚಂದಗ ಮಾತಾಡಕ್ಕಲ್ಲಿ. ಏನಾರ ಮಾತಾಡಿದೆ ಅಂದ್ರ ನೀ ಜೀವಂತ ಉಳಿಯೋದ ಕಷ್ಟ ಆಗತ್ತ.
ಅದರಿ ಈ ಗಂಜಾಳ ಊರಾಗ ನಿಮ್ಮನ್ನ ಹೆದರ್ ಹಾಕೊಂಡು ಜೀವಂತ ಇದ್ದು ಬಂಡಿ ಮಕ್ಳು ಯಾರದಾರ ಇಲ್ಲಿ? ಹಿಂಗ ಮಾಡಿ ಆ ಕ್ಲಾಸ್ ಟೀಚರ್ ಚಂದ್ರಿಕಾನ್ ಕೊಲೆ ಮಾಡಿ ಆ ಅಪವಾದ ಎಲ್ಲ ಆ ಮಾಳಿಂಗನ ಮ್ಯಾಗ ಹೊಲಿಸ್ರಿ ಅಂತ ಬಂಡ್ರ ನನ್ನ ಮಕ್ಳಿದ್ರಿ ನೀವು. ಗಡಬಡ ಮಾಡಿ ಬಾರಲೆ ಹುಡುಗಿ ಆಡನು ತಿನ್ನಪಾಣೆ, ಗಡಬಡ ಮಾಡಿ ಬಾರಲೆ ಹುಡುಗಿ ಆಡನು ತಿನ್ನಪಾಣೆ, ಆಡನು ತಿನ್ನಪಾಣೆ ಕೋಲಗ ಆರ್ತು ನಾವು ಚಿಮಣೆ, ಆಡನು ತಿನ್ನಪಾಣೆ ಕೋಲಗ ಆರ್ತು ನಾವು ಚಿಮಣೆ.
ಕಡಲ ದಾಟಿ ಬಂದ ಕುದುರೆ ಏರಿ ಬಂದ, ಕಡಲ ದಾಟಿ ಬಂದ ಕುದುರೆ ಏರಿ ಬಂದ, ನನ್ನ ಎದೆಯ ಚೋರ ಚೆಲುವ ರಾಜಕುಮಾರ, ಚೆಲುವ ರಾಜಕುಮಾರ.
ನಡುವೂರಾಗ ಕಡದರ ಕಡಲೆ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ. ನಡುವೂರಾಗ ಕಡದರ ಕಡಲೆ ತರತನ ಬಿಡು, ಬಿಟ್ಟರ ಜಾತಿ ಮಗ ಅಲ್ಲ. ನಾ ತಿಳದಂಗ ಆಗರೆಲ್ಲ ನಿಮ್ಮಪ್ಪಾದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮಪ್ಪಾದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರತನ ಕಡಕಾಗಿ ಬಾರ ನನ್ನ ಎಂದೆಂದ, ನೋಡ್ತೀನಿ ಗೆಳತಿ ಮುಂದಿಂದ, ಸತ್ತಾಗಿ ಬಂದೇನೆ ನಾಯಿಂದ. ಏನಕ್ಕತಿಯ ಗಡಿ ಗೆಳತಿ ನನ್ನ ಮುಂದಿಂದ.
ಕಾಚಲಿದೆ ಬೆಂಗಳೂರು ದೇಖನೆ ಕೋ ಕಾಚಲಿ ಬಾ ಬೆಂಗಳೂರು ದೇಖನೆ ಕೋ ಬೆಂಗು ಸಕ್ಕ ಮಾಲಿ ಪೂಜಾ ದಕ್ಕಲಯ್ಯ ಸರ್ವಜಲ್ಲಗಯ್ಯ ಬೆಂಗು ಸಕ್ಕ ಮಾಲಿ ಪೂಜಾ ದಕ್ಕಲಯ್ಯ ಸರ್ವಜಲ್ಲಗಯ್ಯ
ಲಂಗದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಕಾಚುನ್ ಮರಿದಿನ್ನ ಕರ್ದು ಅಚ್ಚನ್ನ, ಕಾಚುನ್ ಮರಿದಿನ್ನ ಕರ್ದು ಅಚ್ಚನ್ನ, ನೀ ಮಂದಿ ಅಂತ ಓಡಿ ಬಂದಿ ಲಾವಣ್ಯ ಲಾವಣ್ಯ. ಲಂಗದವನ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಕಾಚುನ್ ಮರಿದಿನ್ನ ಕರೆದು ಅಚ್ಚನ್ನ, ಕಾಚುನ್ ಮರಿದಿನ್ನ ಕರೆದು ಅಚ್ಚನ್ನ, ನೀ ಮಂದಿ ಅಂತ ಓಡಿ ಬಂದೆ ಲಾವಣ್ಯ ಲಾವಣ್ಯ. ಲಂಗದವನ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಯಪ್ಪ ಯಪ್ಪ.
ಯಾಕವ್ವ ನನ್ನ ಮಗಳ, ಏನಾಗೈತವ ನಿನಗಳುವಂತ ತ್ರಾಸ?
ಯಪ್ಪ, ನೀ ಅವಾಗ ಹೇಳ್ತಿಲ್ಲ ಮತ್ತ.
ಯಾರ್ ಬೇ ಅವ?
ಅವನ ಯಪ್ಪ, ರಾಮ ಅದನಲ್ಲ ರಾಮ.
ರಾಮನ? ಯಾರ ರಾಮ ಬೇ?
ಯಪ್ಪ, ಪುಟ್ಪಾತ್ ರಾಮ ಯಪ್ಪ.
ಅಯ್ಯೋ, ಅವನ ಪುಟ್ಟಬಾದ್ರಾಮ ಒಳ್ಳೆ ಹುಡುಗ ಕಣ್ಣಿ ಬಿದ್ದಾನ ಬಿಡು ನಿನ್ನ ಮಗಳಿಗೆ ಗಂಜಾಳಾಗ.
ಏನ್ ಮಾಡಿದ್ದೇನೆ ಬೇ ಆ ಪುಟಪಾತ?
ಯಪ್ಪ, ನಾನು ಬೀರಪ್ಪನ ಗುಡಿ ತಾಕ ಹೋಗಿದ್ನೆ ನೀರು ತೊಂಬರಾಕ. ಅಷ್ಟ್ರಾಗ ಕರೆಂಟ್ ಹೋಗ್ಬಿಟ್ಟು, ಕರೆಂಟ್ ಹೋಗೋದ್ರೊಳಗ ಅವ ಬಂದ ನಮ್ಮ ಮನ್ಯಾಗ ಎರಡ್ ಕೊಡ ನೀರ್ ಅದಾವು ತೊಂಬರ್ಮ ಅಂತ ಕರ್ಕೊಂಡು ಹೋದ್ನಪ್ಪ ಅವ.
ಹಂಗಾದ್ರ ನಿನ್ನ ಮಗಳಿಗೆ ಬಿಳೆ ಸುಂಡ ಸುಲೇಸನ್ ಹಚ್ಚಿ ಪ್ಯಾಚ್ ಬರ್ದು ಪಂಚರ್ ಚಿತ್ತ ಕಳ್ಸ್ಯಾನ ಅಂದಾಗ ಆತ ಪುಟ್ಟಬಾತ್ರಾಮ.
ಲೇ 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 ಮುರುಡಿ ಮುಚ್ಚನ ಮಾರಿ ಅವನ, ಸ್ವಲ್ಪ ಮುಚ್ಕ ನಿಂದ್ರ ಕಲಿ. ಯಾವ ಅಲ್ಲ ಬೇ ಮಗಳ, ನಿನ್ನ ಮನಿ ಕರ್ಕೊಂಡು ಹೋಗಿ ನೀರು ಕೊಡ್ಲಿಲ್ಲ ನಾವ ಆ ಪುಟ್ಪಾತ?
ಏ ಯಪ್ಪ, ಕರ್ಕೊಂಡು ಹೋದ್ನ ಯಪ್ಪ. ನಾನು ಬಾಗಲ್ದಾಗ ನಿಂತಿದ್ದೆ, ಅವ ಒಳಗ ಬಾ ಅಂದ. ನಾನು ಒಳಗ ಹೋದೆ, ಅರ್ಧ ಕೊಡ ನೀರು ಕೊಟ್ಟ. ಕೊಟ್ಟ ಮ್ಯಾಗ ತಪ್ಕೊಂದು 5 ನಿಮಿಷನ್ಯಾಗ.
ಯಪ್ಪ, 5 ನಿಮಿಷನಾಗ ಅಡ್ಜಸ್ಟ್ ಮಾಡ್ಕೊ ಅಂದ್ರ ತೆಕ್ಕಿ ಬಡ್ಕೊಂಡ್ಬಿಟ್ನೋ ಯಪ್ಪ ಅವ ರಾಮ.
ಅಲ ಇವ, ಅಲ ನನ್ನ ಮಗನ ಪುಟಪಾತ ಎಂತ ಹೇಸಿಗೆ ತಿನ್ನೋ ಕೆಲಸ ಮಾಡಿದನ್ ಬ್ಯಾ ಪುಟಪಾತ. ಹಿಂಗಾದ್ರ ಅವ ಮಾತ್ ಕೇಳಲ್ಲ. ಆ ಮಳಗಾಯಿ ಮಂದಿ ಕರ್ಕೊಂಬಂದ ಆ ರಾಯಣ್ಣನ ಸರ್ಕಲ್ಕ್ ಹಾಕಿ ಮಾರಿ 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 ಹೊಡಿಲಿಲ್ಲ ಅಂತಂದ್ರ ನನ್ನ ಹೆಸರು ಜಗಪತಿನ ಅಲ್ಲ.
ಯಾರನ್ರಿ ಜಗಪತಿ ಅವರ ನೀವು ಬಡೀದ?
ಮತ್ಯಾರ್ಲಿ ಮಗನ ನಿನ್ನ?
ಹಾ, ನನ್ನ ಯಾಕ್ರಿ?
ನಿನ್ನಲ್ಲಿ ಪಟಪೋಸಿ ಪರ್ಚಿಂತಿ ಅವ ಅದಲ್ಲ ಅವನು ಪುಟ್ಟಪಾತ್ ರಾಮ ಅವಂದ ಸುದ್ದಿ.
ಪುತ್ಪಾತ್ ರಾಮ ಯಾಕ ಅವನ್ಯಾಕ್ಲೇ ಮಗನ?
ಇವನು ನೀರಿಗಂತ ಹೋಗಿದ್ಲಂತ ನಮ್ ಜಾನಕಿ ಕೊಡ ತಗೊಂಡು ಆ ನಳಕ್ ಓಡ ಕರೆಂಟ್ ಹೋಗ್ಬಿಟ್ಟು ಅಂತವು.
ಹಾ, ಮತ್ತೆ ಮಾಡ್ದ?
ಹೋಗ ನಮ್ಮ ಮನೆಗೆ ಕರ್ಕೊಂಡ್ ಹೋಗ್ಯಾನ, ನಮ್ಮ ಮನ್ಯಾಗ ನೀರದವ ಎರಡು ಕೊಡ ತುಂಬ್ಯಾವ ಅಂತೇಳಿ ಒಳಗ್ ಕರ್ಕೊಂಡ್ ಹೋಗಿ ಒಳಚಲ್ಕ ಹಾಕಿ ಗಪ್ಪಂಗ ಗಪ್ಪ ಗಪ್ಪಂಗ ಗಪ್ಪ ಗಪ್ಪಂಗ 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 ಅಂತೇಳಿ ಮಕ್ಕಳು ಕೊಡಾಕತ್ತಿತ್ತಂತ ಮಾರಾಯ.
ಹಾ, ಗಪ್ಪಂಗ ಗಪ್ಪಂಗ ಗಪ್ಪ ಬಪ್ಪರೆ ಮಗನ, ಎಲ್ಲ ಮಾಡೋದು ಮಾಡಿ ಏನೋ ಮಾಡರಂಗ ಅಲ್ಲಿ ಬಸ್ ಸ್ಟ್ಯಾಂಡ್ ನಿಂತಲ್ಲೇ ಪುಟ್ಬಾತ್ ರಾಮ.
ಅಲ್ಲ ಅವನು ಅವನು ಹಂಗಂದ್ರ 3 ಗಂಟೆಕ್ಕ ಮಂಗಳೂರು ಬಸ್ ದಾರಿ ಕಾಯಕತ್ತ ನನ್ನಾಗತ್ತವ.
ಆ ಮಂಗಳೂರಿಗೆ ಹೊಂಟನ ಮಂಗ್ಯಾನ ಮಗ ಮಂಗಳೂರಿಗೆ ಹೆಂಗ ಹೊಕ್ಕನ ನಾನು ನೋಡ್ತೇನೆ. ಯವ್ವ ಮಗಳ, ನಿನ್ನ ಮನೆಗೆ ನಡಿ.
ಏ ಯಪ್ಪ,
ಆ ಕೋಳಿ ರಾಜಣ್ಣ, ಆ ಹಡಪು ಸುಣ್ಯಣ್ಣ ಇಬ್ಬರನ್ನು ಕರ್ಕೊಂಬಂದ ಆ ಮಗನ ಪಂಚಾಯತಿ ಕಟ್ಟಿ ಕಟ್ತೇನೆ.
ಯಪ್ಪ ನೀನು ಜಲ್ದಿ ಹೋಗು, ಮತ್ತೆ ಎಸ್ಕೇಪ್ ಆಗದಾನವ. ನಾನು ಐತಲ್ಲ ಗೌಡ್ರನ್ನ ಎಲ್ಲಾರನ್ನು ಕರ್ಕೊಂಡ್ ಬರ್ತೀನಿ, ಜಲ್ದಿ ಹೋಗ್ ನೀನು.
ಬರ್ಲಿ ಅಯ್ಯವ್ವ ನಾ ಹಂಗಂದ್ರ.
ಹ್ಞೂ ಹೋಗ್.
ಹೋಗೋಗೋ ಕಟ್ಟು ಪಡ ಪಡ ಯಾರದ್ರಾಗ ಜಗರಿಸಿ ಕಟ್ಟದಕ್ಕ ಅಗಸಿ ಬಾಗಿಲಿ ಕಡೆ ಗದೆ ಅಗಸಿ ಬಾಗಿಲಿ ಬರ್ತಾರ ಹೋಗು.
ಶ್ರೀ ವೆಂಕಟರಾಮ ಗೋವಿಂದ ಗೋವಿಂದ
ವೆಂಕಟರಮಣ ಗೋವಿಂದ ಪುಟ್ಟಪಾತ್ ರಾಮ ಗೋವಿಂದ.
ಗೋವಿಂದ ಗೋವಿಂದ. ಅಲ್ಲಲ್ಲಿ ಗಡ್ಚಿಂತಿ 6 ತಿಂಗಳ ಈ ಹುತ್ತಿಗೆ ಹಾಲು ಎರಿಬೇಕಂತ ನಾಲ್ಕು ಆದ್ರ ಅವನವನು ಪುಟ್ಟಬಾತ್ ರಾಮ ಹಾಲು ಎರ್ದು ಹುತ್ತ ಮುರಿದು ಹೋಗ್ಯಾನಲ್ಲಿ ಅಪ್ಪ.
ನನ್ನ ಪರಿಸ್ಥಿತಿ ಯಾರಿಗೆ ಹೇಳಿ ಪಡಪೋಸಿ ಪಡ್ಚಿತ್ತಿ. ಬನ್ನಿ ಹಬ್ಬದ ಬನ್ನಿ ಕೊಟ್ಟ ಸೀಗಿ ಉಣ್ವ್ಯಾಗ ಸೀಗಿ ಉಣ್ವ್ಯಾಗ ಚರ್ಗ ಚೆಲ್ಲಿ ಮುಂದೆ ಬರೋ ಕಾರುಣ್ಯ ಕರಿ ಹರಿಬೇಕಂದ್ರ ಅವನವನು ಪುಟ್ಟಪಾತ್ ರಾಮ ಮೋರಮ್ದ ದೇವರ ಹೊರಸೆ ಕೈ ಬಿಟ್ಟಲ್ಲಿ ಈ ಜಾನಕಿಗೆ. ಅಲ್ಲ ಜಾನಕಿ, ಅವ ಮಾಡುವಾಗ ಏನ್ರ ಸ್ವಲ್ಪ ತ್ರಾಸ ಆತನ?
ಏನ ಲೇ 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 ಬೇಬರ್ಸಿ, ಅವ ನನಗೇನು ಮಾಡೇ ಇಲ್ಲ.
ಮಾಡಲ್ಲ ಅಂತ ಸುಮ್ಮನೆ ಹೇಳ್ತೀನಿ ನೀನು. ಹಂಗ ಅದ್ರ ನಡಬರಕ ಅಗಸಾಗ ಅದು ಬಾಯಿ ಕಿಸ್ಕೊಂತ ಬಂದೆ ನೀನು.
ಮತ್ತ ತೆಕ್ಕಿ ಬಡದ ಸುಮ್ಮನೆ ನಿಂದಿರ್ಬೇಕನ ಮತ್ತ?
ತಕ್ಕಿ ಬಡ್ದ್ರಿ ಏನಾತು ಹೇಳ್ಬೇಕು, ಏನಾಗಿಲ್ಲ ನನಗ. ಏ ನನಗೇನಿಲ್ಲ, ನನ್ನ ಜಗಪತಿ ಮಗಳದಿನ, ನನ್ನ ಮುಟ್ಟ ಯಾರು ಧೈರ್ಯ ಇಲ್ಲ ಅಂತ ಹೇಳ್ಬೇಕಿಲ್ಲ ಊರಾನ ಮಂದಿಗೆ.
ಅವ ಏನು ಮಾಡೇ ಇಲ್ಲ ಆಳ್ ನನಗ, ನಾ ಹಂಗ ಸುಳ್ಳ ಹೇಳಿದ್ನೆ ಮುಟ್ಬಾರ್ದಂತ.
ಅವ್ಯಾಂಗ ಬಿಟ್ಟಾನ ಕೆಂಪನ ಪೀಸ್ ತೆಕ್ಕಿ ಬಡ್ದು ಕೊಟ್ಟಿರ್ಬೇಕು ಕಿಚ್ಚು
ಅವ ಕೊಟ್ಟೆ ಇಲ್ಲ ನನ್ನ ಕಿಸ್
ಬಿಟ್ಟಾನ ಒಲೆ ಅವ.
ಮತ್ತ ಅವ ಹಂಗ
ಹಾ, ಇದ ಹುರುಪ್ನ ಹೊಡಿ ಹಂಗಂದ್ರ ಒಂದ್ ಗಿಚ್ಚ ಗಲಿಗಲಿ.
ಹೊಡಿ ಒಂಬತ್ತ.
ಲಂಗದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಕಾಸುನ್ ನಿನ್ನ ಕರೆದು ಅಚ್ಚನ, ಕಾಸುನ್ ನಿನ್ನ ಕರೆದು ಅಚ್ಚನ, ನೀ ಬಂದಿ ಅಂತ ಓಡಿ ಬಂದೆ ಲಾವಣ್ಯ ಲಾವಣ್ಯ. ಲಂಗದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ದಾರಿ ಗಂಟೆ ಮಾರಿ ನೋಡ್ತಿ ದಾರಿ ಬಿಡುವಂಗ, ನಿನ್ನ ಕಣ್ಣಿ ನೋಟ ನನ್ನ ಕಣ್ಣಿಗೆ ನಡುವಂಗ, ಎಸ್ಐ ದಾರಿಯ ನನ್ನ ಮೈಯ ಸುಡುವಂಗ, ಮೈಯ ಮುಟ್ಟಿದ್ರ ಅನ್ಸತೈತಿ ಮುತ್ತ ಕೊಡುವಂಗ. ಪ್ರೀತಿ ಪ್ರೇಮ ಮಾಡೋರು ಲವಣ್ಯ, ಓ ಪ್ರೀತಿ ಪ್ರೇಮ ಮಾಡೋರು ಲವಣ್ಯ, ಕೈಯ ಹಿಡಿತೇನೆ ಕೈಯ ದಾರ ಲವಣ್ಯ ಲವಣ್ಯ. ಲಂಗದವನ್ಯ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ್ಯ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಹೋಗೊಂಡ್ರನ?
ಜಾಡ್ಸ್ ಇನ್ನೊಂದ ಒಗದ ಬಿಡ.
ಹೊಡಿ.
16ರ ಹುಡುಗಿ ಬಂದಾಳ, 16ರ ಹುಡುಗಿ ಬಂದಾಳ, ಕೊಡತೀನಿ ಅಂತಳ ಪ್ರೀತಿಯ ಪದಕ. ಮೊದಲ ಹುಡುಗಿ ಮೊದಲ ಹುಡುಗಿ ಮೊದಲ ಜವಾರಿ ಮನಕ ಬಂದರ ಬಾವಮ್ಯರ ಕನಕ. ಮೊದಲ ಜವಾರಿ ಮನಕ ಬಂದರ ಬಾವಮ್ಯರ ಕನಕ. 16ರ ಹುಡುಗಿ ಬಂದಾಳ, 16ರ ಹುಡುಗಿ ಬಂದಾಳ, ಕೊಡತೀನಿ ಅಂತಳ ಪ್ರೀತಿಯ ಪದಕ. ಮೊದಲ ಹುಡುಗಿ ಮೊದಲ ಹುಡುಗಿ ಮೊದಲ ಜವಾರಿ ಮನಕ ಬಂದರ ಬಾವಮ್ಯರ ಕನಕ. ಮೊದಲ ಜವಾರಿ ಮನಕ ಬಂದರ ಬಾವಮ್ಯರ ಕನಕ. ಹುಡುಗಿ ಹಿಡಿಬೇಕು ನಿನ್ನ ಹುಳಕ ಬಂದ ನಿಂತಿದ್ದೀನಿ ಕನಕ. ತುಣದ ಕುಳಿತಿದ್ದಿ ತುಣ ತುಣಕ ಹುಡುಗಿ ಬಂದಿದ್ದೀನಿ ಅದಕ. ಕೂದಲ ಬಿಟ್ಟಿ ಮಡಗಲ ತನಕ, ಏ ಕೂದಲ ಬಿಟ್ಟಿ ಮಡಗಲ ತನಕ, ಕಣ್ಣು ಒಡೆದ ಕಾಡತಿಯಾಗ. ಮೊದಲ ಹುಡುಗಿ ಮೊದಲ ಹುಡುಗಿ ಮೊದಲ ಜವಾರಿ ಮನಕ ಬಂದರ ಬಾವಮ್ಯರ ಕನಕ. ಮೊದಲ.
ಜವರಿ ಮನಕ ಬಂದರ ಬಾವಮ್ಮೆರ ಕನಕ. ನೀ ಕಾಣತಿಯ ಮಸ್ತ ಹುಡುಗಿ ಗಳಿಸಿದಿ ನನ್ನ ಚಿತ್ತ. ನೀ ಮೊದಲ ಜವರಿ ಪೀಸ ನನಗ ಕೊಡುಬರ ಒಂದು ಕೀಸ. ರಚಿತನಗಿಂತ ಕಾಣತಿ ನೈಸ, ಏ ರಚಿತನಗಿಂತ ಕಾಣತಿ ನೈಸ, ಕುಂತ್ರು ನಿಂತ್ರು ನಿನ್ನದೇ ಜಾಣ. ಮೊದಲ ಹುಡುಗಿ ಮೊದಲ ಹುಡುಗಿ ಮೊದಲ ಜವಾರಿ ಮನಕ ಬಂದರ ಬಾವಮ್ಯರ ಕನಕ. ಮೊದಲ ಜವಾರಿ ಮನಕ ಬಂದರ ಬಾವಮ್ಯರ ಕನಕ.
ಜಾನಕಿ, ನಿಮ್ಮ ಅಪ್ಪ ಕಟ್ಟಿರ್ತಾರೆ ಅಗಸಿ ಬಾಗಿಲಿಗೆ ಬಿಡಿಸ್ಕೊಂಬರ್ ಪಾಟ ಹೋಗಿ.
ನಡಿ ಗಡ್ಚಿಂತೆ.